ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಮತ್ತ ಯಾಳೆ ಇಲ್ಲದೆ ಊಟಕ್ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ ಇರಲಪ್ಪ ನನ್ನ ಮ್ಯಾಗ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಆ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಣ್ಣ ಹಳ್ಳಿ ಅರಟ್ಯಾಳ ಗ್ರಾಮದಲ್ಲಿ ಅರಟ್ಯಾಳ ಗ್ರಾಮದಲ್ಲಿ ಯಾಕಿದೀವಿ ಅಂತ ಕೇಳಿದ್ರ, ಅಂದ್ರ ತೆಗನ್ಯಾಗಿರುವಂತ ಅರಟ್ಯಾಳ ಇದ ಬಹಳಷ್ಟು ಕಡೆ ಹೆಸರು ಮಾಡಿರ್ತಕ್ಕಂತ ಅರಟ್ಯಾಳ ಅಂತಾನೆ ಹೇಳ್ಬೋದು. ಮತ್ತೆ ಈ ಹೆಸರು ಹಿಂಗೆ ಬರೋದಕ್ಕ ಆ, ಸಾಕಷ್ಟು ಒಂದು ಸಣ್ಣ ಪ್ರಯತ್ನ ಕೂಡ ಅರಟ್ಯಾಳ ಕಲ್ಮೇಶ್ ಮಾಸ್ತರ್ ಅವ್ರದ್ದು ಕೂಡ ಇದ್ರಾಗ ಬಹಳಷ್ಟು ಒಂದು ಆ ಹೆಸರಿದೆ. ಅಂದ್ರ ಆ, ತಿರುಗಾಡುವಂತ ಭಕ್ತರ ಆ, ಸಿದ್ಧ ಮಾಳಿಂಗರಾಗ ಕೇಳಿರ್ತಾರಂತೆ, ಆ, ಮಾಳಪ್ಪ ನೀನ್ ಎಲ್ಲಿರುವೆ ಅಂತ ಕೇಳಿದಾಗ ನೀನ್ ಎಲ್ಲಿದೀಯೋ ಅಲ್ಲಿ ನಾನು ಇರುವೆ ಅಂತೇಳಿ ಭಕ್ತರಿಗೆ ಮಾಳಿಂಗರಾಯ ಅವತ್ತು ಸಂದೇಶ ಕೊಟ್ಟಿರೋದ್ರಿಂದ ಇವತ್ತು ಭಕ್ತರು ಎಲ್ಲೆಲ್ಲಿ ಅದಾರಲ್ಲ ಅಲ್ಲೆಲ್ಲ ಮಾಳಿಂಗರಾಯ ಬಂದು ಸ್ಥಾಪನೆ ಆಗ್ಯಾನ. ಮತ್ತ ಇವತ್ತಿನ ವಿಷಯ ಹೆಂಗ ಅಂತ ಕೇಳಿದ್ರ, ಆ, ನಿನ್ನೆ ನಾವು ಬಂದಿದ್ವು ಅರಟ್ಯಾಳ ಕಲ್ಮೇಶ್ ಮಾಸ್ತರ್ ಅವ್ರು ಬಂದು ನಮ್ಗೆ ಭೇಟಿಯಾಗಿ ಸಿದ್ಧ ಮಾಳಿಂಗರಾಯ ಅಂತ ವಿಡಿಯೋನ ಮಾಡ್ರಿ ಅಂತ ಹೇಳಿದ್ರು, ಬರ್ತೀವಿ ಅಂತ ಹೇಳಿದ್ರು. ಬಟ್ ಅವ್ರ ಕಾರಣಾಂತರಗಳಿಂದ ಅವ್ರೊಂದು ಕಾರ್ಯಕ್ರಮಕ್ಕ ಅಲ್ಲಿ ಕಾರ್ಯಕ್ರಮಕ್ಕೆ ಅವ್ರು ಹೋಗಿರೋದು. ಅದಕ್ಕ ಇಲ್ಲಿರುವಂತ ಹಿರಿಯರ ಜೊತೆ ಮಾತಾಡಿ ನಿಮ್ಗೆ ಇಲ್ಲಿದ ಒಂದು ಸಂದೇಶನ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೆ ಇಲ್ಲಿ ನಮ್ಗೆ ಇವತ್ತ ಆ, ಈ ಅಥಣಿ ತಾಲೂಕಕ್ಕೆ ಬಂದಾಗ ಬಹಳಷ್ಟು ಒಂದು ಹೆಲ್ಪ್ ಮತ್ತು ಅಲ್ಲಿ ವಸ್ತಿ ಇವತ್ತು ನಾವು ಅಲ್ಲಿ ವಸ್ತಿ ಮಾಡಿ ಬಂದಿವಿ ರಾತ್ರಿ ಎಲ್ಲ. ಆ, ಅಲ್ಲಿ ನಿನ್ನಿಂದ್ರು ಕೂಡ ನಮ್ಮ ಜೊತೆಗೆ ಬೆನ್ನಾಗಿ ನಿಂತು ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥವ್ರು ಬಹಳಷ್ಟು ವರ್ಷಗಳಿಂದ ನಮ್ದು ಅವ್ರದ್ದು ಒಡ ಒಡನಾಡಿತನ ಇದೆ ಮತ್ತು ಗೆಳೆತನ ಕೂಡ ಇದೆ. ಆ ವಿಜಯ್ ಕುಮಾರ್ ಸಾಹೇಬ್ರವರು ನಿನ್ನೆ ನಮ್ಗೆ ಬಹಳಷ್ಟು ಒಂದು ಹೆಲ್ಪ್ ಮಾಡಿ ನಮ್ಮ ಎಲ್ಲಾ ಸಪೋರ್ಟ್ ಮಾಡಿದಾರೆ. ಆ, ಧನ್ಯವಾದಗಳು ಸಾಹೇಬ್ರ. ಇದೇ ರೀತಿ ನಿಮ್ಮ ಆಶೀರ್ವಾದ ಇರ್ಲಿ.
ಯಾವತ್ತಿರ್ತೈತಿ.
ದೇವಸ್ಥಾನದ ಏನ್ ಚರಿತ್ರೆ ಇದೆ ಅನ್ನೋಂಥದನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಬನ್ನಿ ಹೋಗೋಣ.
ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ. ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ. ಬಾರ ತಂದೆ ಬೀರಣ್ಣ ದೇವ್ರ.
ಆ, ಹಳ್ಳಿ ಹಳ್ಳಿಗೆ ತಿರುಗಾಡಿ ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡ್ಬೇಕಂದ್ರೆ ಇದಕ್ಕೆಲ್ಲ ಒಬ್ರದ್ದು ಸಹಾಯ ಸಹಕಾರ ಇದ್ದೇ ಇರ್ಬೇಕು. ಸಹಾಯ ಸಹಕಾರ ಯಾರ್ದು ಅಂತ ಕೇಳಿದ್ರೆ ಇಲ್ಲಿ ಸೈಡ್ ಫೋಟೋ ಹಾಕಿರ್ತೇನಲ್ಲ ಲಕ್ಷ್ಮಣ್ ಕಟ್ಟಿಕಾರ ಅಂತೇಳಿ, ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗುವಂತ ಖರ್ಚು ವೆಚ್ಚಗಳನ್ನ ಅವರೇ ತುಂಬುವಂತ ಒಂದು ವ್ಯವಸ್ಥೆ ಮಾಡ್ತಾರೋ. ಅವರು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ನಮಸ್ಕಾರ.
ನಮಸ್ಕಾರ.
ಅರಟ್ಯಾಳ ಗ್ರಾಮದಲ್ಲಿ ಸಿದ್ಧ ಮಾಳಿಂಗರಾಯ ಬಂದು ಇಲ್ಲಿ ಸ್ಥಾಪನೆ ಆಗಿ ಇಲ್ಲಿ ಭಕ್ತರನ್ನ ಉದ್ಧಾರ ಮಾಡೋದಕ್ಕಾಗಿ ಜನಿಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯನ ಆ, ಇಲ್ಲಿ ಯಾವ ರೀತಿ ಬಂದ್ರು, ಯಾವ ಮಾರ್ಗವಾಗಿ ಅವ್ರು ಇಲ್ಲಿ ಸಾಗಬೇಕಾದ್ರೆ ಎಲ್ಲಿಂದ ನಡೀತಿದ್ರು ಅನ್ನೋಂಥದನ್ನ ನಮ್ಮ ಹಿರಿಯರ ಜೊತೆ ನಾವು ಮಾತಾಡ್ತೀವಿ. ನಮಸ್ಕಾರ ಕಾಕಾರ, ಆರಾಮದಿರಲ್ರಿ ಎಲ್ರು?
ನಮಸ್ಕಾರ. ಆರಾಮ ನೋಡಿ.
ಹಾ ಹಾ ರೀ. ಏನ ಇತಿಹಾಸ ರೀ ಇದ್ರದ್ರಿ?
ಸಭಿಕರಲ್ಲಿ ಶಬನಿ ಪ್ರಾರ್ಥನೆ. ನಮ್ಮ ಪೂರ್ವದಲ್ಲಿ ಮಾಳಿಂಗರಾಯ ಹುಲಜಂತಿ ಗ್ರಾಮದಿಂದ ಒಂದ ಭಕ್ತರ ಉದ್ಧಾರ ಸಲುವಾಗಿ ಅಲ್ಲಲ್ಲಿಗೆ ಒಂದೊಂದು ಪವಾಡಗಳನ್ನು ಮಾಡುತ್ತಾ ಇಲ್ಲಿ ಅರಟಾಳ ಗ್ರಾಮದಲ್ಲಿ ತಾವೊಂದು ನಿಂತು ಅವತ್ತು ಒಂದು ದಿವಸ ಒಂದು ರಾತ್ರಿ ಸ್ಥಾಪನೆ ಮಾಡಿಕೊಂಡ ಮುಂದ ಸವಳಗಿದಿಂದ ಚಿಕ್ಕಲಿ ಗ್ರಾಮ, ಚಿಕ್ಕಲಿ ಗ್ರಾಮದಿಂದ ಆ ಕೊಣ್ಣೂರು ಮಠಕ್ಕ ಮಾಳಿಂಗರಾಯರು ತಮ್ಮ ದಂಡದಳ ತಗೊಂಡ ಗುರುವಿನ ಚಾಕರಿ ಮಾಡ್ಲಕ್ಕ ಗುರುವಿನ ಹಬ್ಬದ ಕಾರ್ಯಕ್ಕ ಹೋಗಿರ್ತಾರೆ. ಚಿಕ್ಕಲಿಗೆ ಹೋಗಿ ಒಂದು ಸ್ಥಾಪನೆ ಮಾಡಿದ್ರು. ಚಿಕ್ಕಲಿಗೆ ಹೋಗಿ ಒಂದು ಸ್ಥಾಪನೆ ಮಾಡಿ ಅಲ್ಲಿ ಅವತ್ತ ಎಲ್ಲಾ ಅಡ್ಗೆ ಸಹಿತ ಮಾಡ್ಲತ್ತಾರ ಹೆಣ್ಣು ಮಕ್ಕಳು. ತೊಟ್ಲಾಗ ಕೂಸಿನ ಹಾಕಿದ್ರು. ಹಾಕಿದ ಕಾಲಕ್ಕ ತು ಕೂಸು ಒಮ್ಮೆ ಮಟ್ಟ ಮಾಯಾಗಿ ಜೀವ ಹೋಗಿ ಬತ್ತ. ಮುಂದೆ ಎಲ್ಲಾ ಪ ಸಿದ್ಧರನ್ನೆಲ್ಲ ಊಟ ಮಾಡಿಸಿ ತಾಯಿ ಹೋಗಿ ತನ್ನ ಕೂಸಿನನ್ನು ಎತ್ಕೋತಾಳ. ಕೂಸಿನ ಎತ್ಕೊಳ್ಳ ಕೂಸಿನ ಜೀವ ಇದ್ದಿದ್ದಿಲ್ಲ. ಕೂಸಿನ ನಾ ಎಲ್ಲಾ ಭಕ್ತ ಪೂಜಾರಿಗಳಿಗೆ ಎಲ್ಲ ಮತ್ತ ಸಂತರಿಗೆ ಎಲ್ಲ ಊಟಕ್ಕೆ ನೀಡಿನಿ, ನನ್ನ ಕೂಸಿನ ಕೊಂದಾನ ಎಂತ ದೇವ್ರ ಇದೆ ಅಂತ ಹೇಳಿ ತಾಯಿ ಬಡ್ಕೊಳತ್ತಿರು.
ಯಾರಿಗ್ರಿ? ಮಾಳಿಂಗರಾಯ ಯಾರಿ?
ಮಾಳಿಂಗರಾಯ ಕೇಳ, ತಾಯಿ ನಿನ್ನ ಕೂಸು ನಿನ್ನ ಹಂತಿಲಿ ಐತಿ, ಭಂಡಾರ ಹೋಗದ ಕೂಸಿನ ಎಬ್ಬಿಸಿ ಕುಣಿಸಿದ.
ಹಾ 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 ರೀ.
ಅಲ್ಲಿದಿಂದ ಚಿಕ್ಕಲಿ ಗ್ರಾಮನ ಬಿಟ್ಟ ಬಬಲಾದಿ ಮುಂದೆ ಹಿರಿವಳಿ ದಂಡಿಗೆ ಹೋಗಿ ಬಬಲಾದಿಗೆ ಅಂಬಿಗ್ಯಾರ ಇದ್ರು. ಅಂಬಿಗ್ಯಾರ ಚೌಡೆಗಳು ನಮ್ಮನ್ನ ದಂಡ ಹೊಳಿ ದಾಟ್ಸ್ಬಾ, ನಾವು ಗುರುವಿನ ಹಬ್ಬಕ್ಕೆ ಹೋಗೋರ್ದು ಅಂತ ಹೇಳ್ರಿ. ಅವಾಗ ಅಂಬಿಗೆ ನಿಮ್ ರೊಕ್ಕ ಕೊಟ್ರೆ ದಾಟಿಸ್ತನು, ಇಲ್ಲ ದಾಟ್ಸುದಿಲ್ಲ ಅಂತ ಹೇಳ್ರಿ. ಅವಾಗ ಮುತ್ಯ ಮಾಳಿಂಗರಾಯ ತನ್ನ ಗುರುವಿನ ಆಶೀರ್ವಾದದಿಂದ ನೀರಿನ ಮೇಲೆ ತನ್ನ ಜಾಡಿಯನ್ನು ಹಾಸಿದ, ಬೆತ್ತವನ್ನ ಹುಟ್ಟು ಮಾಡಿದ, ಒಂದ ಭಂಡಾರ ಚೀಲ ಭಂಡಾರ ತಗೊಂಡ ಜಾಡಿ ಮೇಲೆ ನೀರಿನ ಮೇಲೆ ಹೊಗದ ಅಟ್ಟು ತಮ್ಮ ದಂಡದಳೆ ಎಲ್ಲ ಕುತ್ತ ಆ ಜಾಡಿ ಮೇಲೆ ಗೇಗೆ ಅನ್ನುತ್ತನ ಹೊಳಿ ದಾಟ್ರು, ಕೊಣ್ಣೂರಿಗೆ ಹೋದ್ರ.
ಹೊಳಿ ದಾಟ. ಹಾ ರೀ. ಈಗ ಅದ ಬಿದಿರಿ ಮುಂದ ಬಿದಿರಿ ಮುಂದ ಹೊಳಿ ದಾಟಿದ ಸಿದ್ಧ ಮಾಳಿಂಗರಾಯ ಕಂಬಳಿ ಆಶೆ ಅಂತೇಳಿ ಅಂದ್ರ ಅದ ಚ- ಇದ ಚರಿತ್ರೆ.
ಆ ಇದ ಚರಿತ್ರೆ.
ಹಾ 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 ರೀ.
ಅಲ್ಲಿ ಇನ್ನೂ ಆದ್ರೂ ಹೊಳೆರಾಯ ಅಂತ ಹೇಳಿ ಒಂದು ಗುಡಿ ಐತ್ರಿ, ಕೂನ್ ಐತ್ರಿ ಹೊಳೆರಾಯ ಅಂತ ಹೇಳಿ ಅಲ್ಲಿ ಅವನ ಪೌಡ ಐತ್ರಿ ಅಲ್ಲಿ.
ಗುಡಿ ಐತೆ. ಹಾ ಹಾ ರೀ. ಹಾ ಹಾ ರೀ.
ಅಲ್ಲಿಂದ ಕೊಣ್ಣೂರು ಮಠಕ್ಕೆ ಹೋಗಿ ತನ್ನ ಗುರುವಿನ ಹಬ್ಬ ಕಾರ್ಯಕ್ರಮ ಮುಗಿಸ್ಕೊಂಡ ಮರಳಿ ಮತ್ತ ತನ್ನ ಬನ್ನಿಗೆ ಸಾವಿರ ಬಾಕಿ ಹುಲ್ಜಂತಿ ಹೋಗಿ ತಮ್ಮ ಸೇವಾನ ಮಾಡ್ಲಾಯ್ತ್ರು.
ಹಾ ರೀ. ಅಂದ್ರ ಸಿದ್ಧ ಮಾಳಿಂಗರಾಯ ಕೊಣ್ಣೂರ್ ಮಠಕ್ಕ ಗುರುವಿನ ಸೇವಾಕ್ ಹೋಗ್ಬೇಕಾದ್ರೆ ಇದ ಮಾರ್ಗವಾಗಿ ಹೋಗ್ತಿದ್ರು.
ಆ ಇದು ಸವಳಗಿ ಮುಂದೆ ಚಿಕ್ಕಲಿಗೆ ಗ್ರಾಮ, ಚಿಕ್ಕಲಿಗೆದಿಂದ ಮುಂಡಗನೂರಿಗೆಲ್ಲ, ಚಿಕ್ಕಲಿಗೆದಿಂದ ಬಬಲಾದಿ ಮುಂದೆ ಹೊಳಿ, ಹೊಳಿದಿಂದ ಮತ್ ಮುಂಡಗನೂರ ಕೊಣ್ಣೂರ
ಹಾ ರೀ. ಹಾ ರೀ. ಹಾ ರೀ. ಹ್ಮ್ ಹ್ಮ್.
ಬರುವ ಹೊತ್ನ್ಯಾಗ ಮುಂಡಗನೂರ್ ಯಾವ್ದು ಅಲ್ಲಿ ಒಂದು ಪೌಡ್ ಮಾಡ್ಯಾರ.
ಪಡಿಯ ತುದಿ ಪಾಡ
ಹಾ ಹಾ ರೀ, ನರಗಲ್ಲ ಪಡಿ ಮೇಲೆ. ಹಾ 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 ರೀ, ನರಿಗಡ್ಡೆ ಹಿರಿಯ ಅಂತ ಗೊತ್ತದ.
ಹಾ, ನರಗಲ ಪಡಿ ಮೇಲೆ ನರಿಗಡ್ಡ ಧೈರ್ಯ ಬಾಣ ಬೇಡಿ ಅಂತ ಹೇಳಿ ಅದು ಪದ್ಯದಾಗದವ್ರೆ.
ಹಾ ಹಾ ರೀ.
ಯಾಕಂದ್ರ ಅಲ್ಲಿ ಹಬ್ಬದ ಡೊಂಕನಾಡದ ಐಗೊಂಡ ಹಬ್ಬ ಹಾಕಿದ್ರಲ್ಲಿ ಕೋಣೂರು ಮಠದಾಗ ಹಬ್ಬ ಹಾಕಿ ಟೈಮ್ದಾಗ ಬೋರ್ ಜಾಳಿಗೆ ಬಿಟ್ಟಿದ್ರ, ಅಂಗಳ ತುಂಬಾ ಇಂಗಳ ಊಟ ಹಾಕಿ ಯಾವ ಸಿದ್ಧ ಇಲ್ಲಿ ಆ ಬಾಗ್ಲ ತೆರೆದು ಹೋಗ್ತಾನೋ ನೋಡುನು ಅಂತೇಳಿ ಅವ ಬಂಗಾಲ ದೇಶದಿಂದ ಮಂದಿನ ತಂದು ಅವ ಇಟ್ಟಿದ್ರ ಇಟ್ಟಿದ್ದ ಅವ ದೈಗೊಂಡ ಗೌಡ್ರು ಇಟ್ಟಿದ್ದ.
ಎಲ್ರಿ? ಕೊಣ್ಣೂರು ಮಠದಾಗ ರೀ. ಹಾ ಹಾ ರೀ. ಅದಿ ಅಲ್ಲಿ ಇಟ್ಟಿದ್ರಿ. ಯಾರೇ? ದೈಗೊಂಡ ಗೌಡ್ರಿ. ಹಾ ಹಾ ಹಾ
ಆಯ್ತ, ಸಿದ್ಧ ಮಾಳಿಂಗರಾಯ ತನ್ನ ಗುರುವಿನ ಬಲಕ್ ಮಾಡ್ಕೊಂಡ ಬಂದ ಗುಡಿ ಹಿಂದ ನಿಂತ ತನ್ನ ಅಪ್ಪ ಗುರು ಹೆಂಗ್ ಮಾಡುದು ಅಂತೇಳಿ ಅಂದಾಗ ಗುಡಿ ಬಿಚ್ಚಿ ಅವಂಗ ಬಾಗಲ ಕೊಟ್ಟ.
ಹಾ ರೀ. ಹಾ ಹಾ ರೀ.
ಒಳಗ್ ಹೋಗಿ ಗಂಟಿ ದೂಪಾರ್ತಿ ತಗೊಂಡ ಶಿವಸಂಬ ಹರ ಹರ ಅಂತ ಹೇಳಿನ ದೂಪಾರ್ತಿ ಬೆಳಗಿದ. ಅವಾಗ ಬೋರ್ ಜಾಳಿಗೆ ಹರಿದು ಬಿತ್ತು, ಅಂಗಳ ತುಂಬ ಇಂಗಳು ಗುಂಟಿತ್ತು ಮಾಯ ಅದು ಅಂತ ಅಗ್ನಿ ಕೊಂಡದಾಗ ಆವಾಗ ಗುರುವಿಗೆ ನಮಸ್ಕಾರ ಮಾಡಿ ಅಗ್ನಿ ಕೊಂಡ ಹಾರಿದ.
ಓಹೋ.
ಮುಂದ ಹ್ಮ್ ಮುಂದ ಮುಂಡಗನೂರು ಮೂರ್ ಹರದಾರಿ ಮುಂಡಗನೂರ
ಮುಂಡಗನೂರು
ಹಾ ರೀ.
ಮುಂಡಗನೂರು ಮಾಟಿಗೆ ಹೋಗಿ ಅಲ್ಲಿ ಉದಿಯಾಗಿ ತನ್ನ ವಾಲ ತನ್ನ ವಾಲಗಾನು ಪ್ರಾರ್ಥನೆ ಮಾಡಿದ.
ಬೂದಿ ಆದ್ರಿ. ಹಾ ಹಾ ರೀ.
ನಿಮ್ಮ ಮಾಳಾಪ ಸತ್ತ ಅನ್ನುವಂಥದ್ದು ಇಲ್ಲಿ ಇಲ್ಲಿ ಮಂದಿ ಎಲ್ಲ ಹೇಳಾಯ್ತರ.
ಅಂದ್ರ ಇವ್ರಿಗೆಲ್ಲ ಸುದ್ದಿ
ಕ್ವಾನೂರು ಮಠದ
ಕ್ವಾಣೂರು ಮಠದಾಗ ಮಾತಾಡ್ರಿ ಮಂದಿ, ಮಾಳಿಂಗರ ಸತ್ತ ನಿಮ್ಮ ಮಾಳಾಪ ಸತ್ತ ಅಂದ್ರು.
ಹಂಗ ಬರ್ತದ್ರಿ. ಹಾ ಹಾ ರೀ.
ನಮ್ಮ ಮಾಳಾಪ ಸಾಯಿಲ್ಲ ಗುರು ಹೇಳಿದ. ಮುಂಡಗನೂರು ಮುಂದ್ ನರಗಾಲ ಪಡಿ ಮೇಲೆ ವಾಲ್ಗ ಮಾಡ್ಲತ್ತೆ ಅನ್ನೋ ತನ್ನ ಕುರಿಗಳು ಕಾಯ್ಕೋತ ಹೇಳಿದಾಗ ಅಲ್ಲಿ ಹಂಗೆ ಮುಂದೆ ಮುಂಡಗನೂರ್ಗೆ ಹೋಗಿದ್ದ.
ವಿಶೇಷವಾದ ಕುದುರೆಯನ್ನ ಮಾಡಿಸಿದಾರ ಭಕ್ತರ. ಎಷ್ಟೋ ಲಕ್ಷ ರೂಪಾಯಿ ಖರ್ಚು ಮಾಡಿ ಕುದುರೆಯನ್ನ ಮಾಡಿಸಿದಾರ. ಇದು ನಿಮ್ಗೆಲ್ಲಾ ಅನಸ್ಬೋದು ಇದು ಸಿಮೆಂಟ್ ಒಳಗ್ ಮಾಡಿರ್ಬೋದು ಅಂತೇಳಿ. ಬಟ್ ಅದು ಸಿಮೆಂಟ್ ಒಳಗಲ್ಲ, ಕಲ್ಲಿನ ಒಳಗ ಐತಿ. ಯಾಕಂತಂದ್ರ ಇವರೇ ಎಲ್ಲಾ ಹಿರಿಯರ್ ಮುಂದಾಗಿ ಇದನ್ನ ಮಾಡಿರ್ತಕ್ಕಂತ ಕಾರ್ಯ ಅದ, ಅವ್ರಿಗೆ ಗೊತ್ತದ. ಸರ್, ಇದು ಕುದುರೆನ ಕಲ್ಲಿನ ಒಳಗ್ ಮಾಡ್ಯಾರ ಸಿಮೆಂಟ್ ಒಳಗ? ಅದನ್ನ ಮೊದಲು ನಮ್ ಕ್ಲಾರಿಟಿ ಕೊಡ್ರಿ ಅದು.
ಅದು ಪೇವರ್ ಕಲ್ಲು ಐತ್ರಿ, ಕಲಾದಿಗೆ ಅದು.
ಹಾ ರೀ. ಈ ಎವ್ರದವ್ರ ಮಾಡ್ಸ್ಯಾರ ಅದ್ ಕಲ್ಲ? ಹಿಂಗ ಬರ್ರಿ, ಮುಂದ್ ಬರ್ರಿ, ಈ ಕಡೆ ಈ ಕಡೆ ಬರ್ರಿ. ಹಾ ರೀ.
ಏ ಅಲ್ಲಿ ಕಲಾದಿಗೆ ಇದು ಕಲಾದಿಗಾಗ್ರಿ.
ಹಾ ರೀ. ಯಾವ ಯಾವ್ರವ್ರ ಮಾಡ್ಸ್ಯಾರ ಅದು?
ಇಲ್ಲಿ ನಮ್ಮ ಅಟಾಳದಾರ ಒಬ್ಬ ಒಬ್ರು ಭಕ್ತರು ಮಾಡ್ಸಿದ್ರಿ, ಒಬ್ಬರ ಮಾಡ್ಸಿದ್ರು.
ಹಾ ಹಾ ರೀ. ಅವ್ ಒಬ್ರ ಮಾಡ್ಸ್ಯಾರ ಭಕ್ತರ? ಏನ್ ಹೆಸರು?
ಅವ್ರ ಶಿವಗೊಂಡ ಕಲ್ಲಪ್ಪ ಪೂಜಾರಿ ಅಂತ ಹೇಳಿ ಇದು ಬೇಡ್ಕೊಂಡಿದ್ರಿ.
ಹಾ ಹಾ ರೀ. ಅಂದ್ರ ಬೇಡ್ಕೊಂಡದ್ರಿ.
ಇದು ಇದನ್ನ ತಂದು ಇಲ್ಲಿ ನಿಲ್ಸ್ಬೇಕಾದ್ರ ಅಲ್ಲಿ ಮಾಡ್ಲಕ್ಕನ ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರು.
ಹಾ ಹಾ ರೀ. ಅಯ್ಯಪ್ಪ.
ಅಖಂಡ ಕಲ್ಲು ತೆಳಗೆ ನೋಡ್ಕೊಂಡ್ರಿ ಇದ
ಇದು ಇದು ಇಲ್ಲ ಹಾಕೊಂಡ್ರಿ
ಹಾ, ಇದು
ಎಲ್ಲ ಇದು ಇದೇನ್ ತೆಳಗತ್ತಿಲ್ಲ ನಡ್ಕೊಂಡ್ ಮ್ಯಾಲ ದೇವರ ತಯಾರು ಮಾಡ ತನಕ ಅಖಂಡ ಕಲ್ಲು ಇದೆಲ್ಲ.
ಮೂರ್ತಿ. ಹಾ ರೀ. ಹಾ ರೀ.
ಹತ್ತು ಫೂಟ್ ಕಲ್ಲ ಐತಿ.
ಇದೆಲ್ಲ ನೋಡ್ರಿ, ಇಲ್ಲಿ ಕಲರ್ ಹೋಗಿ ತೋರ್ಸ, ಕಲ್ಲ ಐತಿ ನೋಡ್ರಿ ಇದೆಲ್ಲ.
ಕಲ್ಲ ಐತ್ರಿ ಅದು.
ಅದೇನ್ ಹೇಳ್ತೀರ? ಇಲ್ಲ, ಅವರು ಒಂದ್ ಬೇಡಿಕೆ ಇತ್ತು ಅವ್ರದ್ದು ಮಳೆಗಾರ.
ಹಾ ಹಾ ರೀ.
ಆ ಬೇಡಿಕೆ ಬೇಡ್ಕೊಂಡ್ ಕೂಡಲೇ ಅವ್ರಿಗೆ ಅವ್ರದ್ದು ಸರಿ ಆತು.
ಚಲೋ ಆಗೈತಿ.
ಆದ ಕೂಡಲೇ ಇದನ್ನ ಮಾಡ್ಬಿಟ್ರು.
ಹಾ ಹಾ ರೀ. ಬೇಡಿಕೆ ಅಂದ್ರ ಏನ್ ಮಾಡಿದ್ರ ಅಂತ ಕೆಲ್ಸ ಆಗ್ಬೇಕ.
ಅದ ಅವ್ರಿಗೆ ಮೊಮ್ಮಕ್ಳ ನೌಕರಿ ಅದು ಇದು ಬೇಡ್ಕೊಂಡಿದಾರೆ.
ಹಾ ಹಾ ಹಾ.
ಅದ ಅದು ಇಳ್ದಕ್ಕೂ ಆದ ಕೂಡಲೇ ಇದನ್ನ ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟ ಇದನ್ನ ಮಾಡಿಸಿ ಇಟ್ಟೆಲ್ಲ ಸಜ್ಜು ಮಾಡಿ ನಿಂದ್ರಿಸಿದ್ ಭಕ್ತರದ್ದು ಇದು ಒಬ್ರದ್ದು.
ಹ್ಮ್ ಹ್ಮ್ ಹ್ಮ್.
ಇದೊಂದು ಭಕ್ತರ ಕಾಣಿಕೆ.
ಆದ್ರ ಸೇಮ್ ಕುದುರೆ ನೋಡಿದಾಗ ದೇವ್ರ ದೇವ್ರ ಅದನ್ರಿ ಇವ ಸಾಕ್ಷಾತ್ ಹಂಗ ಮಾಡಿ.
ಹಾ, ಸಾಕ್ಷಾತ್ ದೇವ್ರ.
ಸಾಕ್ಷಾತ್ ದೇವ್ರು.
ಹ್ಮ್.
ರುದ್ರಾಭಿಷೇಕ ಮಾಡಿ ಅವನ್ನೆಲ್ಲ
ಇದ್ರಾಗ ಎಲ್ಲಿ ಏನು ಬ್ಯಾರೆ ಒಂದ್ ಸಿಮೆಂಟ್ ಹಾಳು ಕುಡಿಲ್ಲ, ಬ್ಯಾರೆ ಏನ್ ಏನೇನು ಇಲ್ಲ, ಏನೈತಿ ಹಿಂಗ್ ತಯಾರು ಕಲ್ಲು ಐತಿ.
ಹಾ ರೀ. ಅಖಂಡ ಕಲ್ಲಿನ ಒಳಗ ಅಂದ್ರೆ ಇದು ಕೊಣ್ಣೂರ್ ಮಠದಾಗ ಒಂದ್ ಕೂಡ ಐತ್ರಿ ಕುದುರೆ, ಕುದುರೆ ಮೇಲೆ ಹತ್ತಿ ಹೊಂಟದ ಅದ.
ಅಕ್ಕಂಡ ಕಲ್ಲಿನೊಳಗ ಅಕ್ಕಂಡ ಐತ್ರಿ ಅದು ಹೌದು ಐತಿ. ಹಾ,
ಹತ್ತು ಹತ್ತು ಹನ್ನೊಂದು ಫುಟ್ ಕಲ್ಲತ್ರಿ
ಹಾ ರೀ.
ಇದು ಅಖಂಡ ಇದು ಏನೇನು ಕಣ್ಣು ಸಹಿತ ಏನೋ ಹಾಕಿಲ್ಲ ಹೊರಗಿಂದ.
ಎಷ್ಟು ಫೂಟ್ ಅದ ರೀ ಅದು?
ಹನ್ನೊಂದು ಫುಟ್ ಐತಿ.
ಹನ್ನೊ ಹನ್ನೊಂದು ಫೂಟ್.
ಹಾ, ಇಲ್ಲಿ ಎಂಟು ಎಂಟು ಫೂಟ ಮ್ಯಾಲ ಚಿಲ್ಲರ್ ಐತಿ.
ಇಲ್ಪ ಇದನ್ನ ಕೆಳಗಿನ ಹಿಡ್ಕೊಂಡ
ಹಾ ರೀ, ಇದಂದ್ರ ಹನ್ನೊಂದು ಫೂಟ್ ಆಗ್ತದ.
ಹಾ, ಹನ್ನೊಂದು ಫೂಟ್ ಹೆಚ್ಚಕ.
ಹಾ ಹಾ ರೀ.
ಇದೆಲ್ಲ ಖರ್ಚು ಮಾಡಿ ಭಕ್ತರು ಮಾಡಿದ್ವಿ,
ಅಖಂಡ ಕಲ್ಲು ಐತಿ. ಭಕ್ತರು ಒಬ್ರು ಭಕ್ತರು.
ಹಾ ಹಾ ರೀ. ಇದು ಭಕ್ತರ ಮಾಡಿದ್ರಿ ಇದು.
ಭಕ್ತರು ಮಾಡಿದ್ರಿ.
ಐತ್ರಿ. ಇಲ್ಲಿ ಮಾಳಿಂಗರಾಯನ್ ಇದನ್ರಿ ಅಂದ್ರೆ ಇಲ್ಲಿ ಮಾಳಿಂಗರಾಯನ ಭಕ್ತಾದಿಗಳು ಅದಾರನ್ರಿ ಇಲ್ಲಿ ಅರಟಾಳದಾಗ ಪೂಜಾರು ಭಕ್ತರ ಅಂದ್ರೆ ಇಲ್ಲಿ ಭಕ್ತರ ಮ- ಪೂಜಾರಿಗಳು ಕೂಡಿ ಇಲ್ಲಿ ಅನ್ನುವಂತದ ದೊಡ್ಡ ಪ್ರಮಾಣದ ಜಾತ್ರೆ ಯಾವ ಇದ್ರಾಗ ಅವತ್ರ ಅಮಾಸಿಗ್ರಿ.
ಪೂಜಾರಿಗಳು ಅದಾರ, ಭಕ್ತರು ಅದಾರ. ಹ್ಮ್ ಅವತರ ಮಾಸಿ ಮಾಡ್ತಿರ್ಲ. ಹ್ಮ್
ಅವರಾತ್ರಿ ಅವರಾತ್ರಿ ಅಮಾಸಿಗೆ ಅಂದ್ರೆ ಏನ್ ಕಾರ್ಯಕ್ರಮ ದೊಡ್ಡ ಪ್ರಮಾಣದಾಗ ಇಡ್ತಿರ್ಬೋದು.
ಹಾ, ಮೂರ್ ಮೂರ್ ದಿವ್ಸ ಸತತ
ಹಾ, ಮೂರ್ ದಿವ್ಸ ಜಾತ್ರೆ ಇರ್ತೈತ್ರಿ. ಆಗ ಈಗ ಮಾನ್ಯ ಬೋಧ ಕಾರ್ಯ ಮಾಡಿದ್ವಿ, ನಿಮ್ಮ ನಂಬರ್ ಇದ್ರ ಖರ್ಚೆ ಬಿಡ್ತಿದ್ವಿ.
ಹಾ,
ಹಾ ಹಾ ರೀ. ಬೋತ್ಕಾರ ಆತನ್ರಿ.
ಹಾ,
ವಿಡಿಯೋ ಮಾಡ್ಲಕ್ಕ ನಿಮ್ಮನ್ನ ಬೇಕಾದಂತ.
ಹಾ ಹಾ ರೀ.
ಐವತ್ತು ರೂಪಾಯಿ ಅಕ್ಕಿ ಕುಡ್ಸಿದ್ವಿ, ಎಲ್ಲ ಮಾಡಿದ್ವಿ.
ಐವತ್ತು ಊರದ್ರಿ.
ಹಾ,
ಹಾ, ಐವತ್ತು
ಕಡಬ ಹಾಕಿ ಕರಿಗಡಬ ಹಾಕಿ ಮಾಡಿ ಜಾತ್ರೆ ಮಾಡಿದ್ವಿ.
ಹ್ಞೂ ರೀ.
ಹ್ಮ್
ಇದು ನಮಗ್ ಕೇಳ ಸಿಗ್ತದ ಬಿಡ್ರಿ, ಅರಟಾಳ ಮಾಳಿಂಗರಾಯನ ದೊಡ್ಡ ಜಾತ್ರೆ ಅಂತ ಹೇಳಿ.
ಹಾ
ಹಾ ಇದೇನೆಲ್ಲ ಇದನ್ನು ಮಾಡ್ಸ್ಯಾರ ಇದು ಅಷ್ಟೇ ಸಾಂಗ್ಲಿ ಅವ್ರಿ.
ಹಾ, ಇದು ಸಂಗ್ಲಾ ಬಂದ್ ಮಾಡಿದ್ರಿ. ಹಾ
ಈ ಒಳಗ ಎರಡು ಮೂರ್ತಿ ಅದಲ್ಲ ಮಾಳಿಂಗರಾಯ ಬೀರ್ ದೇವ್ರ.
ಹಾ, ಕುತ್ತಾರು ಕರಿದ್ರ ಮುತ್ಯಾರೆ
ಬೀರ್ ಬೀರ್ ದೇವ್ರ ಗುರು ಶಿಷ್ಯ, ಗುರು ಶಿಷ್ಯ
ಹಾ ರೀ.
ಅವ್ರ ಮಾಳಿಗರೆ ಕರಿ ಮುತ್ಯ ಕರ್ಸಿದ್ ಮುತ್ಯ ಮಾಳಿಗರೆ.
ಗುರು ಶಿಷ್ಯ ಯಾರ್ರೀ ಇವ್ರು? ಹಾ, ಕರ್ಸಿದ್ ಮುತ್ತ ಮಾಳಿಂಗರಾಯ.
ನಿಂತವ್ ಮಾಳಿಗ್ರೆ, ಕೂತವ್ ಗುರು.
ಹಾ ಹಾ ರೀ. ಗುರು ರೀ ಅದಾರಿ ಬೀರ್ ದೇವ್ರ ರೀ.
ಬೀರ್
ಹಾ,
ಹಾ ಹಾ ರೀ. ಅವ್ರೇನ್ ನೀವು ಆ ಸೇವೆಕ್ ಹೋಗೋದೇನ್ ಅದನ್ನ ತಗೊಂಡ್ರೆ ಅದನ್ನ ಇಲ್ಲಿ ಕ್ಯಾಪ್ಚರ್ ಮಾಡಿದ್ರಿ.
ಇಲ್ಲಿ ಇಲ್ಲಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಬಂದು ಯಾರೇನ್ ಬೇಡ್ಕೊಂಡು ಹೋಗ್ಯಾರ, ಮಿಲ್ಟ್ರಿ ಹಿಡ್ಕೊಂಡು, ಡಾಕ್ಟರ್ ಹಿಡ್ಕೊಂಡು, army, P S I, C P I ಎಲ್ಲ ಕೆಲಸ ಆಗ್ಯದಾವು.
ಹಾ ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಪ್ರತಿ ಸಲ ಎಲ್ಲಾರು ಬಂದು ನಾನು ಪ್ರಸಾದಕ್ಕೆ ಐವತ್ತರಿಂದ ಒಂದ್ ಲಕ್ಷ ರೂಪಾಯಿ ಕೊಟ್ಟ ಹೋಗ್ತಾರೆ.
ಹಾ ರೀ.
ಹ್ಮ್
ಸ್ವಂತ ಒಬ್ಬೊಬ್ರು ಒಂದು ದಿವಸ ತಾವೇ ಇಟ್ಕೊಂಡಿರ್ತಾರೆ ಕಾರ್ಯನ.
ಒಬ್ಬೊಬ್ರು ಸ್ವಂತ ಒಂದೊಂದ್ ವರ್ಷದಿಂದ ಒಬ್ಬೊಬ್ರು ಕಾರ್ಯ.
ಹಾ,
ಹಾ, ಅವತ್ರ ಮಸ್ ಏನಂತಾರಲ್ಲ, ಯಾರ ಬಂದು ಇಲ್ಲಿ ಬೆಳ್ಕೊಂಡಪ್ಪ ನನಗೆ ನೌಕರಿ ಹಿಂಗ ಆಗಲ್ಲ ಅಂದವ್ರದ್ದು ಯಾರ್ದು ಪೆಲ ಇಲ್ಲ, ಯಾರ್ದು ಇಲ್ಲ.
ಹಾ ಹಾ ರೀ. ಯಾರ್ದು ಇಲ್ರಿ ಇನ್ನಸ್ತನ ರೀ.
ಒಂದ್ ಸಣ್ಣ ನೌಕರಿ army, police, P S I, C P I ಯಾವ ಇರ್ಲಿ ಅವು.
ಅಂದ್ರೆ ನಿಮ್ಮ ಒಳಗ ನಿಮ್ಮ ವೈಯಕ್ತಿಕವಾಗಿ ಯಾವಾಗ್ರಿ ಅಂತ ಪವಾಡ ಆಗಿದ್ರಿ ನಿಮ್ಗ್ರಿ
ಆ, ನಮ್ಮಲ್ಲೇ ನಮ್ಮ ಆಗ್ಯಾವ, ನಮ್ಮಲ್ಲೇ ಆಗ್ಯಾವ.
ನಮ್ಮ ಊರಾಗ ಎಲ್ಲ
ನಿಮಗ ದೇವ್ರ?
ಹಾ, ನಮ್ಮಲ್ಲೇ ಆಗ್ಯಾವ.
ಹಾ ರೀ.
ಇಲ್ಲಿ ಪೂಜಾರಿಗಳು ಆಗ್ಲಿ
ಹಾ ಹಾ ರೀ.
ಮತ್ತೆ ಹೆಚ್ಚು ಇಲ್ಲಿ ನಮ್ಮ ಕುರುಬ ಸಮಾಜನ ಐತಿ,
ಭಕ್ತರೇ ಆಗ್ಲಿ
ಹಾ ರೀ.
ಎಲ್ಲ ನಮ್ಮ ಸಮಾಜದಾಗ ಐತಿ ಮಂದಿ.
ಇಲ್ಲಿ ಗ್ರಾಮ ದೇವ್ರ ಯಾರ್ರಿ ಮಾಳಿಂಗರ?
ಇಲ್ಲಿ ಇವ್ರವ್ರಿ ಮಾಳಿಗರ.
ಮಾಳಿಂಗರಾಯನ ಮಾಳಿಂಗರಾಯನ ಗ್ರಾಮ ದೇವ್ರ ಇಲ್ಲಿ ಅರಟಾಳಕ್ರಿ.
ಮಾಳಿಂಗರಾಯನ ಗ್ರಾಮ
ಹಾ,
ಹಾ ಹಾ. ಅದೇನ್ ಗೊತ್ತಿಲ್ರಿ ಇಲ್ಲಿ ಅಂದ್ರ ಯಾರನ್ನೋರೊಬ್ರನ್ನ ಅಂತ ಅನ್ನುವಂತ ಕಲಾವಿದ್ರನ್ನಾಗ್ಲಿ ಅನ್ನೋ ಒಂದು ಸೃಷ್ಟಿ ಮಾಡುವಂತ ದೇವ್ರ ಅದನ್ನ ಅನಸ್ತದ್ರಿ ನಮ್ಗೆ
ಅದಾರ ಇಲ್ಲಿ. ಮತ್ತೆ ಇವರಿಂದ ಸೃಷ್ಟಿ ಆದ್ ನಮ್ಮ ಕಲ್ಮೇಶ್ ಮಾಸ್ತರ.
ಕಲ್ಮೇಶ್ ಮಾಸ್ತರ್.
ಕಲ್ಮೇಶ್ ಮಾಸ್ತರ್ ಅವ್ರು
ಹ್ಮ್ ಈಗ ಅವರಿಂದನೂ ಮತ್ತೆ ಬೆಳಕು ಹೆಚ್ಚ ಹೆಚ್ಚೋನಾಟ ಅವ್ರಿಗೂ ಬಂದತಿ,
ಹಾ, ಅರಟಾಳ ಅನ್ನೋದು ಒಂದ್ ಸ್ವಲ್ಪ ಎಲ್ಲಾ ಕಡೆ ಬೆಳಕಿನ
ಅರಟಾಳ ಅನ್ನೋದು ಮೊದಲು ಗೊತ್ತೈತಿದ್ದಿಲ್ರಿ.
ಕಲ್ಮೇಶ್ ಅಂದಿಂದ ಬತ್ತ
ಗೊತ್ತಿದ್ದಿಲ್ಲ.
ಅವ್ರ ಕಲಾದಿಂದ ಒಂದ್ ಮಹಾರಾಷ್ಟ್ರ ಕರ್ನಾಟಕ ಬಾಂಬೆ ತಕ ಹೋಗಿ ಹಾಡಿ ಬಂದಾರ.
ಗೊತ್ತಿಲ್ಲ. ಈಗ ಡೊಳ್ಳಿನ ಹಾಡ್ಕಿ ಕಲಾದಿಂದ ಅನುಕೂಲ ಆಗೈತಿ.
ಹ್ಞೂ ರೀ.
ಹ್ಮ್
ಏ ದೊಡ್ಡ ಮ್ಯಾಳ್ರಿ ಅವ್ರು.
ಮೊನ್ನೆ ಹೈದರಾಬಾದ್ ಹೋಗಿ ಬಂದಾರ.
ದೊಡ್ಡ
ಹ್ಞೂ ರೀ.
ಎಲ್ಲಿ ಬೇಕಲ್ಲಿ ಮಹಾರಾಷ್ಟ್ರ ಕರ್ನಾಟಕ ಎಲ್ಲಿ ಬೇಕಾದ್ರೆ ಹಾಡಿ
ಐತ್ರಿ ಅದು ಐತಿ ಜಾತ್ರೆನೂ. ನಾವು ಈಗ ವರ್ಷಕ್ಕೊಮ್ಮೆ ಯಾವ ಥರ ಮಾಡ್ತೀವ್ರಿ, ಮೂರು ವರ್ಷಕ್ಕೊಮ್ಮೆ ಬಹುತ್ ಕಾರ್ಯ ಅದ್ ಮಾಡ್ತೀವಿ.
ಹಾ ಹಾ ರೀ. ಹಾ ರೀ.
ಆಗ ಐವತ್ತರಿಂದ ಐವತ್ತೈದು ಪಾಲ್ಕಿ ಕೊಡ್ಸಿರ್ತೀವಿ.
ಹಾ ರೀ.
ಮೂರು ದಿವಸ ಜಾತ್ರೆ ಇರ್ತೈತಿ.
ಮೂರ್ ದಿವ್ಸ ರೀ.
ಒಂದ್ ದಿನ ಇಲ್ಲಿ, ಎರಡು ದಿವಸ ಅಲ್ಲಿ ಗುಡದ ಮೇಲೆ ಮಾಡ್ತೀವಿ.
ಈ ಬೌದ್ಧ ಕಾರ್ಯ ಅಂದ್ರ ಅವತರ ಅಮಾವಾಸ್ಯೆಗೆ ಅವಾಗ ಮಾಡ್ತಾರ ಇದ ಇದು ಬೇರೆ
ಇಲ್ಲ, ಅದು ಮೂರು ವರ್ಷ ಸೆಪ್ಟೆಂಬರ್, ಮೂರು ವರ್ಷ
ಇದು ಮೂರ್ ವರ್ಷಕ್ಕೊಮ್ಮೆ ಇರ್ತೈತಿ.
ಮೂರ್ ವರ್ಷಕ್ಕೊಮ್ಮೆ ಇರ್ತದನ್ರಿ?
ಅದು ಸೆಪ್ರೇಟ್ ಇರ್ತೈತಿ, ಅದಕ್ಕೆ ಇದಾಗ್ಬರ್ತದೆ.
ಹಾ ಹಾ ರೀ. ಅಂದ್ರ ನಮ್ಗೇನಾಗಿದ್ರಿ ಬೌದ್ಧ ಕಾರ್ಯ ಅಂದ್ರ ನಾವ್ ಇನ್ನಸನ ನೋಡಿಲ್ರಿ ಅದ ಹೆಂಗ ಆಗ್ತದ ಅನ್ನೋದ್ರಿ.
ಇಲ್ರಿ, ಮೂರ್
ಇಲ್ಲಿ ಮೂರು ವರ್ಷಕ್ಕೊಮ್ಮೆ ಮಾಡ್ತೀವಿ ಅದು.
ಹಾ ಹಾ ರೀ. ಅಂದ್ರ ಅದಕ್ ಕೇಳಿದೆ ರೀ.
ವರ್ಷಕ್ಕೊಮ್ಮೆ ಐತ್ರಿ ಅದ.
ಹಾ, ಮೂರು ವರ್ಷಕ್ಕೊಮ್ಮೆ ಅದು ಬ್ಯಾರೆನೇ ಅದು.
ಇಷ್ಟ ಸಣ್ಣ ಊರ್ ಐತಿ ಅಂದ್ರು ಹತ್ತ್ ಹನ್ನೊಂದು ಲಕ್ಷ ತನ ಪಟ್ಟಿ ಕುಡ್ದತ್ರಿ.
ಈ ಪಟ್ಟಿ ಕೊಡ್ತಾರೆ ಅವತ್ತು ಮಾಸಿ.
ಹ್ಞೂ ರೀ.
ಹಾ,
ಹನ್ನೊಂದು ಲಕ್ಷ ಹನ್ನೆರಡು ತನಕ ಕುಡ್ದತ್ರಿ.
ಹ್ಮ್ ಪಾ
ಆದ್ರೂ ಒಬ್ಬೊಬ್ರು ಒಂದೊಂದು ಬಹುಮಾನ ಕಲ್ ಎತ್ತುದಾಗ್ಲಿ, ಚೀಲ ಎತ್ತುದಾಗ್ಲಿ, ಒಬ್ಬೊಬ್ರು ಅಡಿಗೆದಾಗ್ಲಿ, ಒಬ್ಬೊಬ್ರು ಒಬ್ಬೊಬ್ರು ನೇಮ್ಸ್ಕೊಂತಾರ ಭಕ್ತರು.
ಅಡಿಗೆದು
ಹ್ಞೂ ರೀ.
ಲೈಟಿಂಗ್ ಖರ್ಚು ಏನೈತೆ ಎಲ್ಲ ಸೆಪ್ರೇಟ್ ಇರ್ತೈತಿ.
ಲೈಟ್ ಇದ ನಾ ಸಾಲಿ ಹುಡುಗರು ಕೂಡಿ ಲೈಟಿಂಗ್ ಅದ ಮೂವತ್ ಬರ್ಲಿ, ನಲ್ವತ್ ಬರ್ಲಿ, ಐವತ್ ಬರ್ಲಿ, ಅವ್ರ ಊರೆಲ್ಲ ಲೈಟ್ ಹಾಕ್ಬಿಡ್ತಾರ.
ಓ, ಅಂದ್ರ ಅಷ್ಟು ಭಕ್ತಿ ಐತ್ರಿ ಇಲ್ಲಿ ಎಲ್ಲಾರ ಅಂತ.
ಹಾ,
ಅದ್ರ ಲೆಕ್ಕಲೆ ಇದು ಮಾಳಿಂಗರಾಯನ ಇಲ್ಲೆಲ್ಲಾ ನೆಮ್ಕೊಂಡ ನಡ್ದದ ಅನಸ್ತದ್ರಿ.
ಇವನ್ ಬಿಟ್ರೆ ಏನೂ ಇಲ್ಲ,
ಇವನ್ ಬಿಟ್ರೆ ಗತಿನೇ ಇಲ್ರಿ.
ಹಾ ರೀ.
ಗತಿನೇ ಇಲ್ಲ. ಯಾಕಂದ್ರೆ ಎಲ್ಲಾರು ಬಂದು ಇಲ್ಲಿ ಬಂದ್ ಹನಿ ಹಚ್ಕೊಂಡ
ನಮ್ಮ ಊರಿಗೆ ಗ್ರಾಮ ದೇವಂದ್ರ ಇವನ, ಎಲ್ಲಾರು ಇವಂಗ ಹಣಿ ಬಾಗ್ಬೇಕು.
ಹಾ ರೀ. ಈಗ ಮಾಳಿಂಗರಾಯ ಇಲ್ಲಿ ಸ್ಥಾಪನೆ ಆಗ್ಯಾನ್ರಲ್ಲ, ಇಲ್ಲಿಂದ್ರ ಮತ್ತ ಇಲ್ಲಿ ಯಾವ್ದೈತ್ರಿ?
ಗುಡ್ಡದ ಮೇಲೆ
ಗುಡ್ಡದ ಮೇಲೆ ಅದಾನಂತಾರ.
ಕರೆ ಕರೆ ಸ್ಥಾಪನಾ ಗುಡ್ಡದ ಮ್ಯಾಗ.
ಗುಡ್ಡದ ಮೇಲ್ರಿ
ನಾವ್ ಇಲ್ಲಿ ಪಾಲ್ಕಿ ಮನೆ ಅಂತ ಮಾಡಿದ್ ಮೊದಲು. ಇದು ಇದು ಇಲ್ಲಿ ಬಂದ ಇಲ್ಲೇ ಪೂಜೆ ಮಾಡಿ ಇಲ್ಲೇ ದೇವ್ರ ಮಾಡ್ಕೊಂಡ ಈಗ ಇಲ್ಲೇ ಮಾಡ್ಯಾವ.
ಮಾಡಿದ್ರಿ ಇದು. ಹಾ ಹಾ ರೀ.
ಅಲ್ಲಿ ಅಲ್ಲಿ ಪೂಜೆ ಮಾಡ್ತಾರೆ ಎರಡು ಹೊತ್ತು ಅಲ್ಲಿ ಹೋಗ್ತಾರೆ.
ಮಾಡ್ತಾರ. ಅಲ್ಲಿಗೆ ಪೂಜಾರಿಗಳು ಇರತ್ತಾರ.
ಆ, ಅಲ್ಲಿ ಅದಾರ, ಇಲ್ಲಿದ್ದವ್ರು ಅಲ್ಲಿ ಮಾಡ್ತಾರೆ.
ಅಲ್ಲಿ ಒಂದ್ ಒಂದು ಕೋಟಿ ಗಟ್ಟಲೆ ಆಸ್ತಿ ಆಗೈತ್ರಿ ಅಲ್ಲಿ.
ಅಲ್ಲಿ ಮಾಡ್ ಹಾ ಹಾ ರೀ.
ಅಲ್ಲಿ ದೊಡ್ಡದ ಪ್ರಮಾಣ ಮಾಡೀವ್ರಿ.
ಹಾ ಹಾ ರೀ.
ಈ ಐವತ್ತು ಊರ್ ಪಾಲಿಗೆ ಬಂದ್ರ ಎಲ್ಲಾ ಒಳಗ
ಅಲ್ಲಿ ಏನಾದ್ರು
ಎಲ್ಲಾ ಒಳಗ್ ಕುಂದ್ರ.
ಗುಡಿಯಾಗ
ನಾವೆಲ್ಲ ಕೊಂಡಂಗ್ ಮಾಡಿ
ಈಗ ಅದನ್ನ ಸರ್ ಅಲ್ಲೇ ಹೋಗೊಂಡ್ರಲ್ಲ ನಾವು,
ದೇವ್ ಮಳಿ ಬಂದ್ರು
ಅಲ್ಲೇ ಹೋಗೊಂಡ್ರಲ್ಲ,
ಹೋಗ್ರಿ.
ಅಲ್ಲೇ ಹೋಗೊಂಡ್ರ ಆ ದೇವಸ್ಥಾನ
ಅಲ್ಲಿ ಹೋಗಿ ಅಲ್ಲಿ ಅಲ್ಲಿ ವಿಸ್ತಾರ
ಅಲ್ಲಿ ವ್ಯತ್ಯಾಸ ಅಲ್ಲಿ ಹೇಳಬಾರ್ದು.
ಅಲ್ಲಿದ ಅಲ್ಲಿದ ಇತಿಹಾಸ ಅಲ್ಲಿ ಹೇಳಕ್ ಬರ್ತದ್ರಿ.
ಹಾ,
ಆ, ಇಲ್ಲಿ ಊರಲ್ಲಿರುವಂತ ಸಿದ್ಧ ಮಾಳಿಂಗರನ ಪಾಲಕಿ ಮನೆಗೆ ನಾವ್ ಇವತ್ತು ಬಂದು ಈ ದೇವಸ್ಥಾನದ ಆ, ಒಂದು ಚರಿತ್ರೆ, ಸಣ್ಣ ಚರಿತ್ರೆ ತಿಳ್ಕೊಂಡು ಆ, ಇಲ್ಲಿಂದ್ರ ನಾವು ಮತ್ತ ಮಡ್ಯಾಗ ನೆಲೆಸಿರ್ತಕ್ಕಂತ ಮಾಳಿಂಗರಾಯನ ಮಠಕ್ ಹೋಗ್ತೀವಿ. ಯಾಕಂದ್ರ ಮೂಲ ಸ್ಥಳ ಅದ ಐತಿ. ಆ ಮೂಲ ಸ್ಥಳಕ್ಕ ಗುಡ್ಡದ ಗುಡಿ ಅಂತೇಳಿ ಕರೀತಾರೋ ಅಲ್ಲಿ ಹೋಗಿ ನಾವು ಆ ವಿಡಿಯೋನ ಮಾಡ್ಕೊಂಡ್ ಬರ್ತೀವಿ.
ಗುಡ್ಡದ ಗುಡಿ
ಅದಕ್ಕೆ ನಮ್ ಟಿ ಪಿ ಸಾಹೇಬ್ರು ಇವ್ರು, ಆ ಟಿ ಪಿ
ಕಮಿಟಿ ಅವ್ರು.
ಕಮಿಟಿ ಆಯ್ತು.
ಸಾಹೇಬ್ರು ಮತ್ತ ಗುಡಿ ಅಧ್ಯಕ್ಷರು ಕೂಡ ಕಮಿಟಿ
ಹಾ
ಹಾ, ಇವ್ರ ಇವ್ರ
ಅವ್ರು ಅದಾರ.
ಹಾ ಹಾ ಹಾ
ನಾವ್ ಅವ್ರಿಗೆ ಕಮಿಟಿ ಹಾಕೊಂಡಿಲ್ಲ, ಬಟ್ ಅವ್ರ ಕಮಿಟಿ ಅವ್ರು ಅದಾರ.
ಹಾ.
ಆ, ಇರ್ಲಿ, ಅವ್ರು ಕೂಡ ಭಗವಂತನ ಆಶೀರ್ವಾದ ಬಹಳ ಕೆಟ್ಟ ಐತಿ. ಯಾಕಂತಂದ್ರ ಅವ್ರ ಇಷ್ಟೆಲ್ಲಾ ಹುದ್ದಾದಾಗ ಮಾಳಿಂಗರಾಯ ಹೊತ್ತು ಮೆರ್ಸ್ಯಾರ. ಇನ್ನ ಅವ್ರ ಮೆರ್ಸ್ಬೇಕಾಗಿರೋದು ನಮ್ಮಂತ ಯುವಕರನ್ನ. ಇಷ್ಟ ಮಾಡ್ಕೊಂತ ಹೋಗ್ಲಿ ಅಂತ ಹೇಳ್ತಾ ಅಲ್ಲಿ
ಸಾಹೇಬ್ರ ಪ್ರಚಾರ ಮಾಡ್ಲಾರ್ದ ಆಸೆ ಬಂದೆ ಮೂರ್ ಊರಾಗ ನಾ.
ಹ್ಮ್ ಅದ ಅಜ್ಜನ ಶಕ್ತಿ ರೀ ಅದ.
ಪ್ರಚಾರ ಮಾಡ್ಲಾರ್ದ ಅವ್ರ ಶಕ್ತಿ. ನಾ ಜಾತ್ರೆನ ಮಾಡಿ
ಅವ್ರ ಶಕ್ತಿಯಿಂದ ಎಲ್ಲ
ಹಾ ರೀ.
ಅವ್ರ ಪ್ರಚಾರ ಮಾಡೋರು, ಪ್ರಚಾರ ಮಾಡ್ರು ಓಟ್ ಹಾಕೋರು, ಓಟ್ ಹಾಕಿರು ಸಾವ್ಕಾರದ ಆಶೀರ್ವಾದ, ಮೇನ್ ಗುರುನಾಥನ ಆಶೀರ್ವಾದ.
ಹಾ ರೀ. ಹಾ ಹಾ ರೀ.
ಕೈಯಾಗ ಬಗಲಾಗ ಬ್ಯಾಗ ನಾ ಜನ ಜಾತ್ರೆನ ಮಾಡೀನಿ, ಪ್ರಚಾರ ಹೆಂಗ್ ಮಾಡ್ರ ಗೊತ್ತಿಲ್ಲ.
ಪಟ್ಟಿ ಎತ್ತಾಗ ಬಂದಿದ್ರಿ ಎಲೆಕ್ಷನ್ ಅದ.
ಹಾ ರೀ.
ಹಾ, ನಾವು ಡೆಬ್ಬಿ ಒಳ್ಳೆ ಸಹಿತ ಹೋಗಿಲ್ಲ, ಒಟ್ಟ ಹೋಗಿಲ್ಲ.
ಹಾ ಹಾ ರೀ. ಹ್ಞೂ ರೀ.
ಎಲ್ಲ ಅವ್ನ ಮ್ಯಾಲ ಹಾಕಿ ಕಾಲ್ ಬಿದ್ದು ಸುಮ್ ಕೂತ್ವಿ.
ಅಜ್ಜನ ಆಶೀರ್ವಾದ ಎಲ್ಲಾರಿ, ಅವನ ಆಶೀರ್ವಾದ ನಿಮ್ಗಂತೂ ಐತ್ರಿ ಆ, ಎಲ್ಲಾರಿಗೂ.
ಅವ್ರ ಆಶೀರ್ವಾದ. ಅಲ್ಲಿ ಕಿಶಾಗ ಒಂದ್ ರೂಪಾಯಿ ಇಲ್ಲ ಆರ್ಸಿ ಬಂದೇವ್ ಅಂದ್ರೆ ಮತ್ತೆ ಅದ ದೊಡ್ಡ ಶಕ್ತಿನ.
ಹೌದಲ್ಲ?
ಈಗ ಇಲೆಕ್ಷನ್ ಮಾಡೋದ ದಂಧೆನ ಅಲ್ರಿ ಅದ, ಅದ ವ್ಯಾಪಾರ ಆಗಿಬಿಟ್ಟದ್ರಿ.
ಹಾ ಹಾ, ವ್ಯಾಪಾರ ಆಗ್ಬಿಟ್ಟು ಇಲ್ಲಿ ದೊಡ್ಡ ಶಕ್ತಿ.
ಮ ಅದ್ರಾಗ ನೀವು ರೊಕ್ಕ ಇಲ್ದ ಆರ್ಸಿ ಬಂದಿರ ಅಂದ್ರ ದೊಡ್ಡ ದೊಡ್ಡ ಶಕ್ತಿ.
ಅವ್ನ ಪದರಾಗ ಬಿದ್ದಿರ ಒಟ್ಟು ಹೇಳಲ್ರಿ, ಅವ್ನ ಬಂಡ್ರದಾಗದೀವು, ಅವ್ನ ನಮ್ಮನ್ನ ಕಾಪಾಡಿ ಅಂತ ಸುಳ್ಳು ಹೇಳಕೇನ.
ಹಾ ಇಲ್ಲ ಇಲ್ರಿ.
ಹ್ಮ್ ಹಾ.
ಆ, ಅಲ್ಲಿ ಹೋಗೋಣ ಸರ್. ಅರಟ್ಯಾಳ ಗ್ರಾಮದಲ್ಲಿ ಇರುವಂತಹ ಸಿದ್ಧ ಮಹಾಳಿಂಗರಾಯನ ಪುಣ್ಯಕ್ಷೇತ್ರವನ್ನು ಮುಗಿಸ್ಕೊಂಡು ಮಡ್ಡಿ ಅಂದ್ರೆ ಗುಡ್ಡದ ಮಹಾಳಿಂಗರಾಯ ಅಂತೇಳಿ ಹೆಸರು ಪಡೆದಿರ್ತಕ್ಕಂತ ಸಿದ್ಧ ಮಹಾಳಿಂಗರಾಯನ ಪುಣ್ಯಕ್ಷೇತ್ರಕ್ಕೆ ಆ, ಇಲ್ಲಿಂದ ಸುಮಾರು ಒಂದ್ ಕಿಲೋಮೀಟರ್ ಅಥವಾ ಒಂದ್ ಕಿಲೋಮೀಟರ್ ಅಥವಾ ಎರಡ್ ಕಿಲೋಮೀಟರ್ ದೂರ ಆಗ್ಬೋದು ಅಷ್ಟೇ. ಹಾ ರೀ. ಅಷ್ಟ ಅಲ್ಲಿ ಹೋಗಿ ಅಲ್ಲಿ ಗುಡ್ಡದ ಮಾಳಿಂಗರಾಯ ಅಲ್ಲಿ ಯಾಕೆ ಹೊಂಟಿದೇವೆ ಅಂತ ಕೇಳಿದ್ರ, ಇಲ್ಲಿ ಊರಲ್ಲಿ ನಾವು ಮಾಡಿರುವಂತ ಪುಣ್ಯಕ್ಷೇತ್ರ ಇದು ಪಾಲಕಿ ಮನಿ ಅಂತೇಳಿ ಕರೀತಾರ ಅದಕ್ಕ. ಅಲ್ಲಿ ಮೇನ್ ಪುಣ್ಯ ಸ್ಥಳ ಅಂತಂದ್ರ ಅದ ಗುಡ್ಡದ ಮಾಳಿಂಗರಾಯನ ಅಲ್ಲೇ ಮೇನ್ ಪ ಮಾಳಿಂಗರಾಯ ಸ್ಥಾಪನೆ ಆಗಿರೋದು. ಹಾ ರೀ, ಇಲ್ಲೇ ರೈಟ್ ಸೈಡ್ ಏನ್ರಿ?
ಅದಕ್ಕೆ ಸಿದ್ಧ ಮಾಳಿಂಗರಾಯ ಸ್ಥಾಪನೆ ಆಗಿರುವಂತ ಜಾಗಕ್ಕ ಹೊಂಟಿದೆವು. ನೋಡೋಣ ಅಲ್ಲಿ ಹೆಂಗ್ ಐತಿ, ನನ್ನ ಅಪ್ಪ ಮಾಳಿಂಗರಾಯ ಏನೇನ್ ಪವಾಡ ಮಾಡ್ಯಾನ. ಆ ಯಾಕಂತಂದ್ರ ಎಷ್ಟೋ ವರ್ಷಗಳಿಗೆ ಒಮ್ಮೆ ಭಗವಂತ ತನ್ನ ಅವತಾರಗಳನ್ನ ತಾಳಿ ಭೂಮಿಗೆ ಬರ್ತಾನಂತೆ. ಅದು ಯಾರ ರೂಪದಾಗ ಅಂತೇಳಿ ಗೊತ್ತಿಲ್ಲ. ಕೆಲವೊಂದ್ ಸಲ ಸಾಧು ಸಂತರ ರೂಪದಲ್ಲಿ ಕೂಡ ಬರ್ಬೋದು, ಆ, ಕೆಲವೊಂದ್ ಸಲ ಒಳ್ಳೆ ಮನುಷ್ಯರ ರೂಪದಲ್ಲಿ ಕೂಡ ಬರ್ಬೋದು. ಅದಕ್ಕೆ ಈ ಭಗವಂತನ ಎಲ್ಲಾ ಒಂದು ಆ, ನಡೆಯುವಂತ ಕಾರ್ಯಕ್ಕೆ ಎಲ್ಲಾ ಪರಮಾತ್ಮನೇ ಕಾರಣ ಅಂತೇಳಿ ಕೂಡ ಬಹಳ ಹೇಳ್ಬೋದು. ಅದಕ್ಕ ಸಿದ್ಧ ಮಾಳಿಂಗರ ಗುರುವಿನ ಸೇವೆಯನ್ನ ಮಾಡಿ ಆ ತನ್ನ ಜೀವನವನ್ನು ಮುಡಿಪಿಟ್ಟ ದುಡಿದಿರ್ತಕ್ಕಂಥ ಮಾಳಿಂಗರಾಯನ ಪುಣ್ಯಕ್ಷೇತ್ರ ಇವತ್ತು ನಾವು ನಿಮ್ಗೆ ತೋರಿಸ್ತಾ ಇದೀವಿ.